ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಇದು ಕನ್ನಡಿಗರ ತಾಕತ್ತು. ನೋಡಿ, ನಿನ್ನೆ ದೀಪಂ ದೇವರ ಎಣ್ಣೆ ಮೇಲೆ ಕನ್ನಡ ಇಲ್ಲ ಅಂತ ಮಾಲೀಕರಿಗೆ ಕರೆ ಮಾಡಿದೆ. ಆ ಮಾಲೀಕರ ತಾಕತ್ತು, ಗಮ್ಮತ್ತು, ಕನ್ನಡ ಅಭಿಮಾನ ಒಮ್ಮೆ ನೋಡಿ.
ನಮಸ್ಕಾರ ಅಣ್ಣ, ಇದೇ ನಮ್ಮದು ಬ್ರ್ಯಾಂಡು ನೋಡಿ, ಕನ್ನಡದಲ್ಲೂ ಹಾಕಿದ್ದೀವಿ ಇದರಲ್ಲಿ. ಈ ಬ್ರ್ಯಾಂಡೇ. ನಮಸ್ಕಾರ ಅಣ್ಣ, ಇದೇ ನಮ್ಮದು ಬ್ರ್ಯಾಂಡು ನೋಡಿ, ಕನ್ನಡದಲ್ಲೂ ಹಾಕಿದ್ದೀವಿ ಇದರಲ್ಲಿ. ಈ ಬ್ರ್ಯಾಂಡೇ ನಮ್ದಣ್ಣ.
ನೋಡಿದ್ರಲ್ಲ, 24 ಕರೆ ಮಾಡಿ ತಿಳಿಸಿದ 24 ಗಂಟೆಗೆಲೆ ದೀಪಂ ಎಣ್ಣೆಯವರು ಕನ್ನಡವನ್ನು ಬಳಸಿದ್ದಾರೆ, ಕನ್ನಡ ಪ್ರೇಮವನ್ನು ಮೆರೆದಿದ್ದಾರೆ. ದಯವಿಟ್ಟು ಎಲ್ಲ ವೀರ ಕನ್ನಡಿಗರು ಇನ್ನು ಮೇಲೆ ದೀಪಕ್ಕೆ ಇವರ ದೀಪದ ಎಣ್ಣೆಯನ್ನೇ ಬಳಸಿ ಅಂತ ಹೇಳ್ಬಿಟ್ಟು ಮಾಲೀಕರಾದ ಮುರುಗನ್ ಅವರಿಗೆ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ಅನಂತ ಧನ್ಯವಾದಗಳು. ಇದು ಕನ್ನಡಿಗರ ತಾಕತ್ತು, ಉತ್ಪಾದಕರಾದ ಕನ್ನಡದ ಗಮ್ಮತ್ತು. ನಮಸ್ತೆ, ನಮಸ್ತೆ. ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ.
ಮಂಗಳ ಜ್ಯೋತಿ ಪೂಜಾ ಆಯಿಲಾ?
ಹೌದು ಸ್ವಾಮಿ.
ಇದು ಕೆಜಿಎಫ್ ನಲ್ಲಿ ಚಿನ್ನದ ನಾಡು ಕೆಜಿಎಫ್ ವೀರ ಕನ್ನಡಿಗರು ತಯಾರು ಮಾಡ್ತಾ ಇರೋದು, ತುಂಬಾ ಚೆನ್ನಾಗಿದೆ.
ಹೌದು ಸ್ವಾಮಿ, ತಾವು ಎಲ್ಲಿಂದ ಮಾತಾಡ್ತಾ ಇದ್ದೀರಾ ಗೊತ್ತಾಗಿಲ್ಲ ತಾವು.
ನನ್ ಕೆಜಿಎಫ್ ನಾನು ನನ್ನ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ರಾಜ್ಯಾಧ್ಯಕ್ಷ ಪ್ರಸನ್ನ ಕುಮಾರ್ ಸ್ವಾಮಿ ಅಂತ.
ಹಾ, ಹೇಳಿ ಸ್ವಾಮಿ, ನಮಸ್ಕಾರ.
ಬೆಂಗಳೂರಲ್ಲಿ ಒಂದು ದೇವಸ್ಥಾನದಲ್ಲಿ ನಿಮ್ ಬಾಟ್ಲು ಕೊಟ್ಟಿದ್ದಾರೆ. ಬಸವನಗುಡಿಯಲ್ಲಿ.
ಹಾ, ಹೌದು ಸ್ವಾಮಿ.
ಅವರು ಕರೆ ಮಾಡಿ, ಏನ್ ಸರ್ ನೀವ್ ಎಲ್ಲಿ ಕನ್ನಡ ಇಲ್ಲ ಅಂದ್ರೆ ಅಲ್ಲಿ ಕೇಳ್ತೀರಿ, ನಿಮ್ಮೂರಲ್ಲೇ ತಯಾರಾಗೋ ಬಾಟ್ಲ್ ಮೇಲೆ ಒಂದ್ ಅಕ್ಷರನು ಕನ್ನಡ ಇಲ್ಲ, ನಿಮ್ ಕಣ್ಣಿಗೆ ಕಾಣಿಸಿಲ್ವಾ ಅಂತ ಕೇಳಿದ್ರು.
ಹಾ ಹಾ.
ಇಲ್ಲಪ್ಪ, ನಮ್ಮ ಕನ್ನಡ ನಾಡಿನ ವೀರ್ ಕನ್ನಡಿಗರು ಮಾಡಿಸ್ತೀನಿ ಅಂತ ಹೇಳಿದೆ ಅವ್ರಿಗೆ.
ಹಾ ಹಾ.
ನೋಡಿ ಸರ್, ನಾವೆಲ್ಲ ಉಪಯೋಗಿಸ್ತಾ ಇದೀವಿ, ಎಣ್ಣೆ ಚೆನ್ನಾಗಿದೆ, ಕ್ವಾಲಿಟಿ ಕೇಳಲಿಲ್ಲ.
ಹೌದು ಸ್ವಾಮಿ, ಹೌದು. ಇಲ್ಲ, ಕನ್ನಡದಲ್ಲಿ ಹಾಕಿದ್ದೀನಿ ಸರ್.
ಇಲ್ಲ ಸರ್, ಇಲ್ಲ ಇಲ್ಲ, ಒಂದು ಕೇಸ್ ಎರಡ್ ಎಷ್ಟು ಕೇಸ್ ಇದೆಯಪ್ಪ? ಇರಿ ಇರಿ. ಇಲ್ಲ ಸರ್, ನಮ್ಮೂರ್ ಕೇಸ್ ತಂದು ಕೊಟ್ಟಿದ್ದಾರೆ ಯಾರೋ ಕೆಜಿಎಫ್ ಕಡೆಯವ್ರೆ.
ಇಲ್ಲ, ನನ್ ಫೋನ್ ನಂಬರ್ ಇದೆಯಾ ಅದ್ರಲ್ಲಿ? ನನಗೊಂದು ವಾಟ್ಸಪ್ ಮಾಡ್ತೀರಾ ಸರ್ ಪ್ಲೀಸ್?
ಇದೇ ಫೋನ್ ನಂಬರ್ ಇರೋದು. ಇದು ಮಾರ್ಚ್ 2023ರಲ್ಲಿ ತಯಾರಾಗಿರೋ ಸರ್ ಬಾಟ್ಲುಗಳು.
ಹೌದು ಸರ್, ಹೌದು ಸರ್, ಹೌದು ಸರ್, ಇವಾಗೆಲ್ಲ ಚೇಂಜ್ ಮಾಡಿದೀವಿ ಸರ್. ಸರ್, ನನಗೊಂದು ವಾಟ್ಸಪ್
ತುಂಬಾ ಸಂತೋಷ. ಚೇಂಜ್ ಮಾಡಿದ್ರೆ ನಿಮ್ಗೆ ಕೆಜಿಎಫ್
ಸರ್, ಏನ್ ಹೆಸರು ಇದೆ ಸರ್ ಲೇಬಲ್ ಮೇಲೆ?
ಮಂಗಳ ಜ್ಯೋತಿ ಪೂಜಾ ಆಯಿಲ್ ಅಂತಿದೆ.
ಬ್ರ್ಯಾಂಡ್ ಹೆಸರು ಸರ್?
ಪಂಚಂತಲ ದೀಪಂ ಆಯಿಲ್, ಪತಾಂಜಲಿ ದೀಪಂ ಆಯಿಲ್ ಅಂತ ಹೇಳ್ಬಿಟ್ಟು 4 ದೀಪ ಉರಿತಾ ಇದೆ, ಜ್ಯೋತಿ ಇದೆ.
ಲಕ್ಷ್ಮೀ ದೇವಿನ ಹಾಕಿದ್ದೀರಿ ಲೇಬಲ್ ಮೇಲೆ. ಇಲ್ಲ ನಿಮ್ಮ ಬಾಟ್ಲ್ ಯಾರಾದ್ರೂ ಫ್ರಾಡ್ ಮಾಡ್ತಾ ಇದ್ದಾರೆ ನೋಡಿ. ಹಾಗಾದ್ರೆ
ಅದಕ್ಕೇನೆ ಸ್ವಾಮಿ, ನಮ್ದೊಂದು ವಾಟ್ಸಪ್ ಇದೀರಲ್ಲ ಇದ್ರಲ್ಲಿ ನೀವು?
ನಂದು ವಾಟ್ಸ್ಆಪ್ ನಂಬರ್ ನಿಮ್ಗೊಂದು ಮಿಸ್ ಕಾಲ್ ಕೊಡ್ತೀನಿ, ಮಾಡ್ತೀನಿ ನೋಡಿ. ಈ ತರಾನು ನಮ್ಮ ಕನ್ನಡಿಗರನ್ನ
ಓಕೆ, ಖಂಡಿತ ಖಂಡಿತ, ನಾವ್ ಏನಿದೆಯೋ ಅದ್ ನಾವು ತಿದ್ಕೋತೀವಿ ಸ್ವಾಮಿ. ನೀವ್ ಏನ್ ಹೇಳಿದ್ರು ಅದೇ ತರ ನಾನು ಫಾಲೋ ಮಾಡ್ತೀನಿ.
ತುಂಬಾ ಧನ್ಯವಾದ. ನಿಮ್ಮ ಹೆಸರು?
ಮುರುಗನ್ ಸರ್.
ಮುರುಗನ್ ಅವ್ರೆ, ನೋಡಿ ನಮ್ಮ ಉತ್ಪನ್ನಗಳನ್ನ ಹೊರ ರಾಜ್ಯದವರು ಕಳ್ಳತನವಾಗಿ ಮಾರ್ತಾರೆ. ಇವಾಗ ಸೈಕಲ್ ಬ್ರ್ಯಾಂಡ್ ಅಗರಬತ್ತಿ ಇದೆಯಲ್ಲ, ಅವ್ರಿಗೆ ಫೋನ್ ಮಾಡಿದೆ, ಅದ್ರ ಮೇಲಿರೋ ನಂಬರ್ ತೆಗಿತಾನೆ ಇಲ್ಲ ಒಂದು 6 ತಿಂಗಳಿಂದ.
ಹೌದು ಸ್ವಾಮಿ. ಹಾ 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 ಹಾ
ಮೊನ್ನೆ ಹೊಸ ನಂಬರ್ ಮಾಡಿದ್ರೆ, ಸರ್ ಬ್ರ್ಯಾಂಡ್ ನಂದಲ್ಲ, ನನ್ ಫೋನ್ ನಂಬರೇ ಅಲ್ಲ ಅಂತ ಹೇಳ್ಬಿಟ್ಟು ಅವ್ರ ಕೇಸ್ ಹಾಕಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಿನ್ನೆ.
ಹೌದಾ? ಓಕೆ ಓಕೆ, ಅದಕ್ಕೇನೆ ನಾನು ಇದು ಕೇಳಿದ್ದು.
ಅಗರಬತ್ತಿ ಸೈಕಲ್ ಬ್ರ್ಯಾಂಡ್
ಆಯ್ತು, ಇದು ನಾನು ನೋಡ್ತೀನಿ ಸ್ವಾಮಿ, ಅದು ನೋಡ್ತೀನಿ ನಾನು.
ಸರ್ ನೋಡಿ, ನೀವು ಚಿನ್ನದ ನಾಡಿನ ವೀರ್ ಕನ್ನಡಿಗರು ಮುರುಗನ್ ಸರ್, ದೇವ್ರ ದೀಪ ಕೊಡ್ತಾ ಇದ್ದೀರಿ, ತುಂಬಾ ಸಂತೋಷ.
ಹೌದು, ಹೌದು ಸರ್, ಖಂಡಿತ ಸರ್, ಖಂಡಿತ.
ಇನ್ನೂ ಕರ್ನಾಟಕ ಎಲ್ಲ ಅಯೋಧ್ಯೆವರೆಗೂ ನಿಮ್ಮ ಎಣ್ಣೆ ಏನು ಮಾರಾಟ ಆಗ್ಲಿ ಅಂತ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ನಾವು.
Thank you sir, thank you so much sir.
ಯಾಕಂದ್ರೆ ಹೊರ ರಾಜ್ಯದವರು ತುಂಬ ತುಳುಕ್ತಾ ಇರುವಾಗ ನಮ್ಮ ಚಿನ್ನದ ನಾಡಿನ ಎಣ್ಣೆ ಅಯೋಧ್ಯೆ ಕಾಶಿವರೆಗೂ ಹೋಗ್ಲಿ ಅಂತ ನಮ್ಗೆ ಆಸೆ.
ಆಯ್ತು ಸರ್, ಖಂಡಿತ ಸರ್, ಮಾಡ್ತೀವಿ ಸರ್.
ಆಯ್ತು ಸರ್ ಮುರುಗನ್ ಸರ್, ನಮ್ಮ ಮಾತಿಗೆ ಬೆಲೆ ಕೊಟ್ಟು ಎಲ್ಲೋ ಅಚಾತುರ್ಯಾಗಿದೆ ಸರಿಪಡಿಸ್ತೀನಿ ಅಂತ ಹೇಳಿರೋದಕ್ಕೆ ನಿಮಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಅದೇನಿದೆಯೋ ನಾವು ಇದು ಮಾಡ್ತೀವಿ ಸರ್. ಇಲ್ಲ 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 ಇಲ್ಲ, Thank you sir. ನೀವು ಬಂದಾಗ KGF ಬಂದಾಗ ಒಂದು ಫೋನ್ ಮಾಡಿ ಸರ್, ನಾವು ನಿಮ್ಮನ್ನ ಭೇಟಿ ಆಗ್ಬೇಕಂತ ಆಸೆ ಆಗ್ತಾ ಇದೆ.
ಆಯ್ತು ಸರ್,
ನಾನು ಬೆಂಗಳೂರು ಬರೋದ್ ಕಡಿಮೆ.
ನಾನು ಬಂದು ನೀವು ಕನ್ನಡ ಇದೆ ಅಂತ ಹೇಳಿದ್ರಲ್ಲ, ನಿಮ್ಮ ಹತ್ರನೇ ಒಂದು ಕೇಸ್ ಆಯಿಲ್ ತಕೊಂಡು ನಿಮ್ಗೆ ಗುಲಾಬಿ ಕೊಟ್ಟು ಒಂದು ಸಿಹಿ ಕೊಟ್ಟು ನಾನು ಬರ್ತೀನಿ.
ಖಂಡಿತ, ಶೂರ್ ಸರ್, ಆಲ್ವೇಸ್ welcome.
ಧನ್ಯವಾದ.